ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ಒಂದು ಸ್ನ್ಯಾಕ್ಸ್ ಹೇಳ್ಕೊಡ್ತಾ ಇದ್ದೀನಿ. ಇದು Belagavi ಯಲ್ಲಿ ಸಿಗುವಂಥ ಒಂದು ಅಲಿಪಾಕ, ಅವಲಕ್ಕಿ ಅಲಿಪಾಕ ಅಂತ ಹೇಳ್ತಾರೆ. ಮೊದಲು ನಾನು ಇಲ್ಲಿ ಪೇಪರ್ ಅವಲಕ್ಕಿ ತೊಗೊಂಡಿದ್ದೇನೆ ಮತ್ತು ಪುಟಾಣಿ, ಶೇಂಗಾ, ಹಸಿ ಕೊಬ್ಬರಿ, ಲಿಂಬೆಹಣ್ಣು, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಬ್ಲ್ಯಾಕ್ ಸಾಲ್ಟ್ ಮತ್ತು ಜೀರಿಗೆ, ಅಜ್ವಾಯಿನು, ಉಪ್ಪು, ಇಂಗು. ಫ್ರೆಂಡ್ಸ್, ಈಗ ಒಂದು ಮಿಕ್ಸಿ ಜಾರ್ನಲ್ಲಿ ಪುಟಾಣಿ, ಬ್ಲ್ಯಾಕ್ ಸಾಲ್ಟು, ಜೀರಿಗೆ, ಅಜ್ವಾಯಿನ, ಮೆಣಸಿನ್ಕಾಯಿ, ಶುಂಠಿ, ಸ್ವಲ್ಪ ಉಪ್ಪು ಹಾಗೂ ಒಂದು ಅರ್ಧ ಲಿಂಬೆಹಣ್ಣು ಮತ್ತು ಇಂಗು ಇವನ್ನೆಲ್ಲ ಮಿಕ್ಸಿಗೆ ಹಾಕ್ಕೋಬೇಕು. ಫ್ರೆಂಡ್ಸ್, ಇವಾಗ ನಾನು ಮಿಕ್ಸಿ ಜಾರ್ನಲ್ಲೆಲ್ಲ ಹಾಕ್ಕೊಂಡಿದ್ದೇನೆ. ಇದಕ್ಕೆ ಅರ್ಧ ಲಿಂಬೆಹಣ್ಣು ಹಾಕ್ತಾಯಿದ್ದೇನೆ. ಹಾಕಿ ಮಿಕ್ಸಿ ಪೌಡ್ರ್ ಮಾಡ್ಕೋಬೇಕು. ಫ್ರೆಂಡ್ಸ್, ಅಜ್ವಾಯಿನು ಹಾಫ್ ಟೇಬಲ್ ಸ್ಪೂನ್ ತೊಗೊಳ್ರಿ, ಫುಲ್ ತೊಗೋಬೇಡ್ರಿ. ಜೀರಿಗೆ ಒನ್ ಟೇಬಲ್ ಸ್ಪೂನ್ ತೊಗೊಳ್ರಿ. ಚಿಟಿಕೆ ಇಂಗು ಮತ್ತು ಚಿಟಿಕೆ ಬ್ಲ್ಯಾಕ್ ಸಾಲ್ಟ್ ಹಾಕಬೇಕು ಮತ್ತು ಒಂದು ಹಾಫ್ ಟೇಬಲ್ ಸ್ಪೂನ್ ಉಪ್ಪು ಹಾಕ್ಕೋಬೇಕು. ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸಿನಲ್ಲಿ ನಾವು ಇದನ್ನು ಪೌಡ್ರ್ ಮಾಡ್ಕೋಬೇಕು. ಫ್ರೆಂಡ್ಸ್, ಈ ಥರ ನಾನು ಮಿಕ್ಸಿನಲ್ಲಿ ಪೌಡ್ರ್ ಮಾಡ್ಕೊಂಡಿದ್ದೇನೆ. ಈಗ ಇದಕ್ಕೆ ಮತ್ತು ಅರ್ಧ ಲಿಂಬೆಹಣ್ಣು ಹಾಕ್ಬೇಕು ಹಾಕ್ತಾಯಿದ್ದೇನೆ. ಫ್ರೆಂಡ್ಸ್, ಈಗ ಇದರಲ್ಲಿ ಕೊತ್ತಂಬರಿ ಹಾಕಿದ್ದೇನೆ, ಹೆಚ್ಚಿಟ್ಟ ಹಸಿ ಕೊಬ್ಬರಿ, ಶೇಂಗಾ. ಇದರಲ್ಲಿ ಚುರುಮುರಿ ಕೂಡ ಹಾಕ್ತಾರೆ, ನಾನು ಇದರಲ್ಲಿ ಹಾಕಿಲ್ಲ. ನಿಮಗೆ ಬೇಕಾದರೆ ನೀವು ಆ್ಯಡ್ ಮಾಡ್ಕೋಬೋದು. Belagavi ಗೆ ಹೋದ್ರಂದ್ರೆ ಅಲ್ಲೊಂದು ಸಲ ಟೇಸ್ಟ್ ಮಾಡಿ ಬರ್ರಿ, Alipak ಭಾರಿ ಚೆನ್ನಾಗಿ ಸಿಗುತ್ತೆ. ಅವರೆಲ್ಲ ಈ ಪುಟಾಣಿ ಉಂಡೆ ಮಾಡಿ ಇಟ್ಬಿಡ್ತಿರ್ತಾರೆ. ನಾನು ಇದನ್ನು ಪೌಡ್ರ್ ಮಾಡ್ಕೊಂಡಿದ್ದೇನೆ. ಫ್ರೆಂಡ್ಸ್, ಅವಲಕ್ಕಿ Alipak ರೆಡಿ ಆಗಿದೆ. Thank you friends.